ವ್ಯಾಪಾರ ಮಾಡೋ ಮಾಲೀಕರು ವ್ಯಾಪಾರದಲ್ಲಿ ಬಹಳಷ್ಟು ಚಾಲೆಂಜಸ್ ಅಥವಾ ಒಂದು ಪ್ರಶ್ನೆಗಳನ್ನ ಎದುರಿಸ್ತಾರೆ. ಅದಕ್ಕೆ ಕೆಲವು ಪರಿಹಾರಗಳನ್ನ ನಾವು ಚರ್ಚೆ ಮಾಡೋಣ. ನೀವು ವ್ಯಾಪಾರ ಮಾಡೋ ಮಾಲೀಕರಾದರೆ ಅಥವಾ ವಿದ್ಯಾರ್ಥಿಗಳಾದರೆ ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ. ಒಂದು ಸಂದರ್ಭ ತಗೊಳ್ಳೋಣಂತೆ. ಒಂದು ಸರ್ವಿಸ್ ಕಂಪನಿ, ಒಂದು graphic design ಮಾಡೋ ಕಂಪ್ನಿ ಇರ್ಬೋದು, ಯಾವುದಾದ್ರೂ ಒಂದು ಸರ್ವಿಸ್ ಕೊಡೋ ಒಂದು ವ್ಯಾಪಾರ ಇದ್ದರೆ ಅವರು ನಾವು ಅವ್ರ ಕಸ್ಟಮರ್ಸ್ಗೆ ಒಂದು ಬಿಲ್ ಅಥವಾ ಇನ್ವಾಯ್ಸ್ ಕಳಿಸಿದಾಗ ಕಸ್ಟಮರಿಂದ ವಾಪಸ್ಸು ದುಡ್ಡು ಪಡೆಯೋದು ತುಂಬಾ ಡಿಲೇ ಆಗುತ್ತೆ. ಈ ಒಂದು ತಡ ಆಗಿರೋ ಕಾರಣದಿಂದ ವ್ಯಾಪಾರದಲ್ಲಿ ಹಣ ಬರೋದು ತಡ ಆಗುತ್ತೆ. ಇದರಿಂದ ವ್ಯಾಪಾರದಲ್ಲಿರೋ ಖರ್ಚುಗಳಿಗೆ ಪಾವತಿ ಮಾಡೋದಕ್ಕೆ ವ್ಯಾಪಾರ ಮಾಲೀಕರಿಗೆ ಕಷ್ಟ ಆಗುತ್ತೆ. ಈ ಒಂದು ಸಂದರ್ಭದಲ್ಲಿ ಏನು ಮಾಡ್ಬೋದು, ಒಂದು ಪರಿಹಾರ ಏನು ಅಂತ ತಿಳ್ಕೊಳ್ಳೋಣ. ಈ ಒಂದು ಸಂದರ್ಭದಲ್ಲಿ ವ್ಯಾಪಾರ ಮಾಡೋ ಮಾಲೀಕರು ಏನು ಮಾಡ್ಬೋದು ಅಂತಂದರೆ, ಒಂದು project ಅಥವಾ ಒಂದು ಕಸ್ಟಮರಿಂದ ಆರ್ಡರ್ ಬಂದಾಗ ಮುಂಚೆನೇ ಅಡ್ವಾನ್ಸ್ ಅಮೌಂಟ್ ಕೇಳಿದಾಗ ತುಂಬಾ ಉಪಯೋಗ ಆಗುತ್ತೆ. ಬಾಕಿ ಅಮೌಂಟನ್ನು ಒಂದು ಚಿಕ್ಕ ಚಿಕ್ಕ ಇನ್ಸ್ಟಾಲ್ಮೆಂಟ್ ಕೇಳಿಕೊಂಡು ಆ ಕಸ್ಟಮರ್ನಿಂದ ರಿಕವರ್ ಮಾಡ್ಕೊಂಡು ಬಂದಾಗ ಕಸ್ಟಮರ್ಗೂ ಒಂದೇ ಸಲ ಇಷ್ಟು ಕಟ್ಟಬೇಕು ಅಂತ ಕಷ್ಟ ಆಗಲ್ಲ. ಇಲ್ಲೂ ಬಿಸ್ನೆಸ್ಗೆ ಇನ್ಸ್ಟಾಲ್ಮೆಂಟಲ್ಲಿ ದುಡ್ಡು ಬರ್ತಿದ್ದಾಗ ಬಿಸ್ನೆಸ್ಸಲ್ಲಿ ಅಥವಾ ವ್ಯಾಪಾರದಲ್ಲಿ ಆಗೋ ಖರ್ಚುಗಳಿಗೆ ಹಣದ ಒಂದು ತೊಂದರೆ ಇರಲ್ಲ. ಈ ವಿಡಿಯೋಲಿ ನಾವು ಚರ್ಚೆ ಮಾಡಿರೋ ಪರಿಹಾರ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀವಿ. ಈ ಥರ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಮತ್ತೆ ಇದೇ ಸ್ಪೇಸಲ್ಲಿ ಸಿಗೋಣ ಅಂತ. Thank you.